ನಮಸ್ಕಾರ ವೀಕ್ಷಕರೇ, ಇವತ್ತು ತಾವು ನೋಡ್ತಾ ಇದ್ದೀರಾ ಒಂದು ಲಿವ್ ಮ್ಯಾಕ್ಸ್ ಸೋಲಾರ್ ಪ್ಯಾನಲ್ ಅನ್ನ. ಈ ಲಿವ್ ಮ್ಯಾಕ್ಸ್ ಸೋಲಾರ್ ಪ್ಯಾನಲ್ ಎಷ್ಟು ವ್ಯಾಟಿಂದ ಅಂದ್ರೆ 110 ವ್ಯಾಟಿಂದ ಮೋನೋಪರ್ಕದಲ್ಲಿ ತರಿಸಿದ್ದೀವಿ. ಹಾಗಾದ್ರೆ ಇದು ಏನೇನಿದೆ ಏನಿಲ್ಲ ಅಂತ ಇದನ್ನ ಚೆಕ್ ಮಾಡೋದಾದ್ರೆ ಇದನ್ನ ಓಪನ್ ಮಾಡೋಣ. ಏನೇನು ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ ಏನಂತ ಚೆಕ್ ಮಾಡೋಣ. ಇಲ್ಲಿ ಮ್ಯಾಲ ನೋಡ್ಬೋದು, ಲಿವ್ ಮ್ಯಾಕ್ಸ್ ಸೋಲಾರ್ ಅಂತ ಇದೆ, ಬ್ರ್ಯಾಂಡಿಂಗ್ ಕೊಟ್ಟಿದ್ದಾರೆ, ಮೋನೋಪರ್ಕ್ ಅಂತ ಹೇಳಿದ್ದಾರೆ, ಹೈ ಕನ್ವರ್ಷನ್ ಎಫಿಷಿಯನ್ಸಿ ಅಂತ ಇದೆ, ಬೆಸ್ಟ್ ಪರ್ಫಾರ್ಮೆನ್ಸ್ ಮಾರ್ನಿಂಗ್ ಈವ್ನಿಂಗ್ ಅಂತ ಇದೆ, ISO certification ಇದೆ, PID free solar panel ಅಂತ ಕೊಟ್ಟಿದ್ದಾರೆ. ಇದನ್ನ ಓಪನ್ ಮಾಡಿ ನೋಡೋಣ ಹಾಗಾದ್ರೆ ಏನಿದೆ ಅಂತ. ಓಪನ್ ಮಾಡ್ತಾ ಇದ್ದೀವಿ ಈಗ. ಓಕೆ, ತಾವೇ ನೋಡ್ಬೋದು, ಒಂದು ಮೋನೋಪರ್ಕ್ ಲಿವ್ ಮ್ಯಾಕ್ಸ್ ಸೋಲಾರ್ ಪ್ಯಾನಲ್ ಈ ರೀತಿಯಾಗಿದೆ. ಹಾಗೇನೆ ಇದಕ್ಕೆ ಹಿಂದ್ಗಡೆ ನೋಡೋದಾದ್ರೆ ಇಲ್ಲಿ ಲಿವ್ ಮ್ಯಾಕ್ಸ್ ಒಂದು ಏನು ಬ್ರ್ಯಾಂಡಿಂಗ್ ಏನು ಹೆಸರಿದೆ ಅದನ್ನ ತೋರಿಸಿದ್ದಾರೆ. ಓಕೆ, ಈ ರೀತಿಯಾಗಿ ಸೂಪರ್ ಆಗಿ ಕಾಣಿಸ್ತಾ ಇದೆ. ಹಾಗೇನೆ ಇಲ್ಲಿ ನೋಡ್ಬೋದು, ಇಲ್ಲಿ ಲಿವ್ ಮ್ಯಾಕ್ಸ್ ಬ್ರ್ಯಾಂಡಿಂಗ್ ಇದೆ. ಅದೇ ರೀತಿಯಾಗಿ ಇಲ್ಲಿ ಮೋನೋಪರ್ಕ್ ಅಂತ ಬೋರ್ಡ್ ಹಾಕಿದ್ದಾರೆ. ಬ್ಯಾಕ್ ಸೈಡ್ ಅಲ್ಲಿ ನೋಡೋದಾದ್ರೂ ಲಿವ್ ಮ್ಯಾಕ್ಸ್ ಸೋಲಾರ್ ಅಂತ ಇಲ್ಲಿ ಬರ್ದಿದ್ದು ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ IP65 back cover ಅನ್ನ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಚಾರ್ಟ್ ಇದೆ. ಅದ್ರ ಜೊತೆಗೆ ಕರೆಂಟ್ ಆಂಪಿಯರ್ ಎಷ್ಟು ಬರುತ್ತೆ, ಎಷ್ಟು ಕೊಡುತ್ತೆ ಅನ್ನೋದನ್ನ ಇಲ್ಲಿ ಒಂದು ಚಾರ್ಟ್ ಅಲ್ಲಿ ಹಾಕಿದ್ದಾರೆ. ಇದನ್ನು ಸಹ ನಿಮಗೆ ಜೂಮ್ ಮಾಡಿ ತೋರಿಸ್ತೀವಿ. ಓಕೆ, ಹೊರಗಡೆಯಿಂದ ಎಲ್ಲ ಫ್ರೇಮ್ ಗೇಮ್ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬಟ್ ಇದರಲ್ಲಿ ಮೇಲಿನ ಗ್ಲಾಸ್ ಏನಿದೆ ಸ್ವಲ್ಪ ತೆಳ್ಳಗಿದೆ ಅನ್ನಿಸ್ತಾ ಇದೆ. ಸಮಸ್ಯೆ ಇಲ್ಲ, ಬೋರ್ಡನ್ನು ಹಾಕ್ಬೋದು. ಹಾಗೆ ಇದ್ರದ್ದು ಒಂದು ಆಂಪಿಯರ್ ಎಷ್ಟು ಬರುತ್ತೆ, ಹಾಗೆ ವೋಲ್ಟೇಜ್ ಎಷ್ಟು ಬರ್ತಾ ಇದೆ, ಇದನ್ನು ಸಹ ನಾವು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ. ಇವತ್ತಿನ ಏನು ಮಾಡೋಣ ಅಂತಂದ್ರೆ ಈ ಲಿವ್ ಮ್ಯಾಕ್ಸ್ ಬ್ಯಾಕ್ ಸೈಡ್ ಏನು ಚಾರ್ಟ್ ಇದೆ ಅದರಲ್ಲಿ ಏನೇನಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದೀವಿ ನೋಡಿ.
ಹಾಗೆಯೇ ಈ ಒಂದು ಲಿವ್ ಮ್ಯಾಕ್ಸ್ ಸೋಲಾರ್ ಏನಿದೆ 110 ವ್ಯಾಟದ್ದು, ಇದರದ್ದು ಒಂದು ಸ್ಪೆಸಿಫಿಕೇಷನ್ಗಳನ್ನು ನೋಡೋದಾದರೆ ಇದರದ್ದೊಂದು ಮ್ಯಾಕ್ಸಿಮಮ್ ಪವರ್ ಎಷ್ಟಿರುತ್ತೆ ಅಂತ 110 ವ್ಯಾಟ್ ಇದೆ ಪೆನಲು. ಹಾಗೆಯೇ ಇದು ಒಂದು ಆಪ್ರೇಟಿಂಗ್ ವೋಲ್ಟೇಜ್ ಎಷ್ಟಿದೆ ಅಂತ ನೋಡೋದಾದರೆ 21.46 ವೋಲ್ಟೇಜು. ಹಾಗೆಯೇ ಆಪ್ರೇಟಿಂಗ್ ಕರೆಂಟ್ ಎಷ್ಟಿದೆ ಅಂತ ನೋಡೋದಾದರೆ 5.13 ಆ್ಯಂಪಿಯರ್ ಇದೆ. ಓಪನ್ ಸರ್ಕ್ಯೂಟಲ್ಲಿ ವೋಲ್ಟೇಜ್ ಎಷ್ಟು ಬರುತ್ತೆ ಅಂತ ಕೊಟ್ಟಿದ್ದಾರೆ, 24.65 ವೋಲ್ಟು. ಹಾಗೆಯೇ ಶಾರ್ಟ್ ಸರ್ಕ್ಯೂಟ್ ಕರೆಂಟ್ ಏನಿದೆ ಅದು 5.32 ಆ್ಯಂಪಿಯರ್ ಅಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಸಿಸ್ಟಮ್ ವೋಲ್ಟೇಜು 600 V ಅಂತಿದೆ. ಅದೇ ಮ್ಯಾಕ್ಸಿಮಮ್ ಸೀರೀಸ್ ಫ್ಯೂಸ್ ರೇಟಿಂಗ್ ಏನಿದೆ 12 ಆ್ಯಂಪ್ ಅಂತ ಇದೆ. ಅಪ್ಲಿಕೇಶನ್ ಕ್ಲಾಸ್ ಏನಿದೆ ಇದು class A, safety class class 2 ಇದೆ. ಮ್ಯಾನುಫ್ಯಾಕ್ಚರಿಂಗ್ 2024. ಈ ಒಂದು ಏನು ಸೋಲಾರ್ ಪ್ಯಾನಲ್ ಇದೆ ಇದು ಅಂಡರ್ 4000 ಒಳಗೇ ನಿಮಗೆ ಮೋನೋಪರ್ಕ್ ಪೆನಲ್ ಸಿಗುತ್ತೆ. ಫ್ಲಿಪ್ಕಾರ್ಟಲ್ಲಿ ನೀವು ಆರ್ಡರ್ ಮಾಡಿ ತೊಗೊಳ್ಬೋದು.
ಹಾಗೇನೆ ಇಲ್ಲಿ ನೋಡ್ಬೋದು, 25 ವರ್ಷ ವ್ಯಾರಂಟಿ ಇರ್ತಕ್ಕಂಥ ಪ್ಯಾನಲ್ ಅಂತ ಕೊಟ್ಟಿದ್ದಾರೆ. ಹಾಗೇನೆ ಇದರ ಒಂದು ಟೋಲ್ ಫ್ರೀ ನಂಬರ್ ಸಹ ಈ ಒಂದು ಬಾಕ್ಸ್ ಕವರ್ ಮೇಲೆ ಕೊಟ್ಟಿದ್ದಾರೆ.
ಮತ್ತೆ ಇದೇ ರೀತಿಯ ಮಾಹಿತಿಯೊಂದಿಗೆ ಭೇಟಿ ಹಾಕಿ. ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.